ನಮಸ್ತೆ Karnataka. Hello everyone, welcome to our YouTube channel Karunaada Vlogs. ಸಂತ ಮತ್ತು ಕಾಗೆ. ಹಳೆಯ ಅರಣ್ಯವೊಂದರಲ್ಲಿ ಒಬ್ಬ ಜ್ಞಾನಿ ಸಂತನು ದೊಡ್ಡ ಆಲದ ಮರದ ಕೆಳಗೆ ಧ್ಯಾನಿಸುತ್ತಾ ಕಾಲ ಕಳೆಯುತ್ತಿದ್ದ. ಆತನ ಜ್ಞಾನದಿಂದ ಅರಣ್ಯದ ಎಲ್ಲ ಪ್ರಾಣಿಗಳು ಮತ್ತು ಪಕ್ಷಿಗಳು ಶಾಂತಿಯನ್ನು ಅನುಭವಿಸುತ್ತಿದ್ದವು. ಒಂದು ದಿನ ಒಂದು ಕಾಗೆ ಆ ಸಂತನ ಮೇಲಿನ ಒಡಲು ಹಕ್ಕಿಯ ಮೇಲೆ ಕುಳಿತಿತು. ಬಹಳ ದಿನಗಳಿಂದ ಸಂತನನ್ನು ಗಮನಿಸುತ್ತಿದ್ದ ಆ ಕಾಗೆ ಕೊನೆಗೂ ಧೈರ್ಯ ಸೇರಿಸಿ ಮಾತನಾಡಿತು. ಓ ಜ್ಞಾನಿಯೇ, ಕಾಗೆ ಕೂಗಿತು, ನಾನು ಬಹಳ ಕಾಲದಿಂದ ನನ್ನ ಮನಸ್ಸನ್ನು ಕಾಡುತ್ತಿರುವ ಪ್ರಶ್ನೆಯೊಂದನ್ನು ಕೇಳಲು ಬಂದಿದ್ದೇನೆ. ಎಲ್ಲರೂ ನಮ್ಮನ್ನು ಅಸಹ್ಯಪಡಿಸುವುದೇಕೆ? ನಾವು ಕಳ್ಳ, ಅಸುಂದರ ಮತ್ತು ಅಶುಭ ಎಂದು ಕರೆಯಲ್ಪಡುತ್ತೇವೆ. ನವಿಲನ್ನು ಅದರ ಸೌಂದರ್ಯದ ನಿಮಿತ್ತವಾಗಿ ಮೆಚ್ಚಲಾಗುತ್ತದೆ, ಕೋಗಿಲೆಯನ್ನು ಅದರ ಸಿಹಿಹಾಡಿನ ನಿಮಿತ್ತವಾಗಿ ಹೊಗಳಲಾಗುತ್ತದೆ. ಆದರೆ ನಮಗೆ ಮಾತ್ರ ತಿರಸ್ಕಾರ. ನಾವು ಈ ರೀತಿ ಹುಟ್ಟಿಕೊಂಡಿದ್ದೇಕೆ? ತಮ್ಮ ಕರುಣೆಯಿಂದ ತುಂಬಿದ ಕಣ್ಣುಗಳನ್ನು ತೆರೆದರು ಮತ್ತು ಮಂದಹಾಸಿಸಿದರು. ಪ್ರಿಯ ಕಾಗೆ, ಪ್ರತಿ ಜೀವರಾಶಿಗೂ ಒಂದು ಉದ್ದೇಶವಿದೆ. ನೀನು ನಿನ್ನ ಸ್ವಂತ ಮೌಲ್ಯವನ್ನು ಅರಿತಿಲ್ಲವೇ? ಕಾಗೆ ತಲೆದೂಗಿಸಿ ಇಲ್ಲ ಎಂದು ಉತ್ತರಿಸಿತು. ಸಂತನು ಮುಂದುವರೆದು ಹೇಳಿದರು, ನೀನು ನವಿಲಿನಂತೆ ಬಣ್ಣ ಬಣ್ಣವಾಗಿಲ್ಲದಿರಬಹುದು, ಆದರೆ ನಿನ್ನ ಕಪ್ಪು ರೆಕ್ಕೆಗಳು ರಾತ್ರಿ ಹಗೆಯಲ್ಲಿ ನಿನಗೆ ರಕ್ಷಣೆ ಕೊಡುತ್ತವೆ. ನೀನು ಕೋಗಿಲೆಯಂತೆ ಸಿಹಿ ಹಾಡು ಹಾಡಲಾರಬಹುದು, ಆದರೆ ನೀನು ಕೂರುವ ಜಾಗವು ಅಪಾಯವನ್ನು ಮುಂಚಿತವಾಗಿ ಮುಟ್ಟಿಸುತ್ತದೆ. ನೀನು ಬುದ್ಧಿವಂತ ಹಕ್ಕಿ, ಯಾವ ಪರಿಸ್ಥಿತಿಗೂ ಅಳವಡಿಸಿಕೊಳ್ಳಬಲ್ಲೆ. ಇತರ ಹಕ್ಕಿಗಳು ಆಹಾರ ಹುಡುಕಲು ಪರದಾಡಿದರೂ ನೀನು ಎಲ್ಲೆಡೆ ಬದುಕಬಲ್ಲೆ. ಜಗತ್ತಿಗೆ ನಿನ್ನ ಮೌಲ್ಯ ಅರ್ಥವಾಗದೆ ಹೋದರೂ ಅದರಿಂದ ನೀನು ಅರ್ಥಹೀನನಾಗುವುದಿಲ್ಲ. ಕಾಗೆ ಸಂತನ ಮಾತುಗಳನ್ನು ಆಲಿಸಿ ಚಿಂತನೆ ಮಾಡಿತು. ಇತರ ಹಕ್ಕಿಗಳೊಂದಿಗೆ ಹೋಲಿಸುತ್ತಾ ತನ್ನ ಶಕ್ತಿಗಳನ್ನು ಗಮನಿಸದೆ ಹೋಗಿದ್ದೇನೆ ಎಂಬ ಸತ್ಯವನ್ನು ಅರಿತುಕೊಂಡಿತು. ಗೌರವದೊಂದಿಗೆ ಕಾಗೆ ಸಂತನಿಗೆ ವಂದನೆ ಸಲ್ಲಿಸಿ ಆಕಾಶಕ್ಕೆ ಹಾರಿತು. ಆ ದಿನದಿಂದ ತನ್ನ ಸ್ವಭಾವವನ್ನು ಅರ್ಥ ಮಾಡಿಕೊಂಡು ಹೆಮ್ಮೆ ಮತ್ತು ಜ್ಞಾನದಿಂದ ಬದುಕಲು ಪ್ರಾರಂಭಿಸಿತು. ಈ ಕಥೆಯ ನೀತಿ ಏನೆಂದರೆ, ಹೋಲಿಕೆಯಿಂದ ನಮ್ಮ ಸ್ವಂತ ಶಕ್ತಿಗಳನ್ನು ನೋಡುವಂತಾಗುವುದಿಲ್ಲ. ಜಗತ್ತಿನ ಮೆಚ್ಚುಗೆಗೆ ಕಾಯುವುದರ ಬದಲು ನಮ್ಮದೇ ಆದ ವಿಶಿಷ್ಟತೆಯನ್ನು ಅರ್ಥ ಮಾಡಿಕೊಳ್ಳಿ ಮತ್ತು ನಿಮ್ಮ ಮೌಲ್ಯವನ್ನು ಗುರುತಿಸಿಕೊಳ್ಳಿ.
ಕಥೆಯನ್ನು ಕೇಳಿದ್ದಕ್ಕಾಗಿ ವಂದನೆಗಳು. ಈ ರೀತಿ ಮತ್ತಷ್ಟು ನೀತಿ ಕಥೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.